ಬಟ್ ಯಾ, ಖುಷಿ ಆಗ್ತಾಯಿದೆ ಖಂಡಿತವಾಗ್ಲೂ. ನೀವು ಹೇಳ್ದಂಗೆ there's been some good response for the teaser. Yeah, ಇನ್ನೂ ಡೈಜೆಸ್ಟ್ ಆಗ್ತದೆ ಅವೆಲ್ಲ.
ಓಕೆ, ನನಗೇನು ಡಿಫ್ರೆನ್ಸ್ ಅಂತ ಅನಿಸ್ತಾ ಇಲ್ಲ. ಎಲ್ಲ ಸುದೀಪ್ ಸರ್ ಜೊತೆ ಮಾತಾಡ್ತಿದ್ದೀನಿ ನನ್ನ ಹತ್ರ ಫೀಲ್ ಆಗ್ತಿದೆ. ಯಾಕಂತೇಳಿದ್ರೆ ಆ ಕೂತಿರೋ ಸ್ಟೈಲ್ ಆಗಿರ್ಬೋದು, ಆ ಹೈಟ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಎಲ್ಲವೂ ಕೂಡ ಸುದೀಪ್ ಸರ್ ಅಂತಲೇ ಅನ್ನಿಸ್ತಾ ಇದೆ ನನಗೆ. ಸರ್, ಎಲ್ಲರೂ ಮೇ ಬಿ ಎಲ್ಲರೂ ಹೇಳಿರ್ತಾರೆ ನಿಮಗೆ ಈ ಸೇಮ್ ಸುದೀಪ್ ಸರ್ ಥರ ಕಾಣ್ತೀಯಾ ಅಂತ. ಅದನ್ನೇನೋ ಮಾತಾಡಬಹುದಾ ಅಂತ ಹೇಳಿ.
I mean, it's a family trait ಅಷ್ಟೇ, ನಾವು ಬೇರೆ ಏನೋ ಹೇಳೋಕ್ಕಾಗಲ್ಲ. ಬಟ್ ಹುಟ್ಟು ಬೆಳೆದಿದ್ದೆಲ್ಲ ಅವ್ರ ಜೊತೆನೆ. ಸೊ ಅದು ಅನ್ಕಾನ್ಷಿಯಸ್ಲಿ ಕೆಲವು ಟ್ರೇಟ್ಸು, ಕೆಲವು ಮ್ಯಾನರಿಸಮ್ಸ್ ಅದು ಬಂದೇ ಬರುತ್ತೆ. ಅದು ಬೇರೆ ಅವ್ರು ಅಂದರೆ ಇಷ್ಟು ಸಿನಿಮಾ ನೋಡ್ಕೊಂಬಂದು somewhere it's just coming to me. ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಒಂಥರ ಚಾಲೆಂಜ್. ಆ ಒಂದು ಶ್ಯಾಡೋನ ಬಿಟ್ಟು ಹೊರಗಡೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡೋದು it's a very big challenge, especially for the character. So yeah, ಅದೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ to come out of and to make something for myself, yes, also.
Okay, ಕಣ್ಣು ಕೂಡ ಕಾಡುತ್ತೆ ಸರ್ ಸುದೀಪ್ ಸರ್ ಥರ, ಎರಡು ಕಣ್ಣು ಕೂಡ.
ಹೌದಾ? ಇದು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು.
ಯಾರು ಹೇಳಿಲ್ಲ ಹಾಗಾದ್ರೆ?
ಇಲ್ಲ, ಇದು ಯಾರು ಹೇಳಿಲ್ಲ. ಆ್ಯಕ್ಚುಲಿ ಈ ಥರ ಕಣ್ಣು ನಮ್ಮ ಫ್ಯಾಮಿಲಿಲಿ ಯಾರಿಗೂ ಇಲ್ಲ.
ಸ್ವಲ್ಪ ಸುದೀಪ್ ಸರ್ ಸ್ವಲ್ಪ ಲೈಟಾಗಿ ಕಾಣಿಸೋದಂಗೆ ಕಾಣಿಸುತ್ತೆ.
ಥರ ಉದ್ದ. No, maybe first time.
ಹೌದಾ? May be ನನ್ನ ಕಣ್ಣಿಗೆ ಕಾಣಿಸ್ತೇನೋ. ಸರ್, ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಮ್ಯಾಂಗೋ ಪಚ್ಚ ಟೈಟಲ್ ಈಗ ರಿವೀಲ್ ಆಗಿರುವಂಥದ್ದು. ಒಂಥರ ಕೇಳೋದಕ್ಕೆ ಒಂಥರ ಚೆನ್ನಾಗಿದೆ. ರೆಟ್ರೋ ಲುಕ್ನಲ್ಲೂ ಕೂಡ ನಿಮ್ಮದೊಂದು ಹವಾ ದೊಡ್ಡ ಮಟ್ಟದಲ್ಲೇ ಇದೆ ಅಂತ ಅನಿಸುತ್ತೆ. ಈ ಸಿನಿಮಾದ ಬಗ್ಗೆ ಹೇಳೋದಾದರೆ, ಏನೋ ಮೈಸೂರನ್ನು ಡಿಫ್ರೆಂಟಾಗಿ ತೋರಿಸುವಂಥ ಪ್ರಯತ್ನವನ್ನು ಈ ಸಿನಿಮಾ ಮೂಲಕ ಮಾಡ್ತಾ ಇದ್ದೀರಾ. ಹಲವಾರು ರೀತಿಯ ಮೈಸೂರಿನಲ್ಲಿ ನಾವು ನೋಡಿದ್ದೀವಿ ಬೇರೆ ಬೇರೆ ಸಿನಿಮಾಗಳಲ್ಲಿ, ಬಟ್ ಇದು ಕಂಪ್ಲೀಟ್ ವಿಭಿನ್ನವಾಗಿರುತ್ತೆ ಅನ್ನೋದು ಮ್ಯಾಟ್ರ್ ನಮ್ಗೆ ಗೊತ್ತಿರುವಂಥದ್ದು. ಇದ್ರ ಬಗ್ಗೆ ಮಾತಾಡೋದಾದರೆ.
Yeah, completely. ಅಂದರೆ ಸಿ, ಈ ಎಂಟೈರ್ ಸಿನಿಮಾ ಬಂದ್ಬಿಟ್ಟು 98 ಟು 2011ರಲ್ಲಿ ನಡೆಯೋ ಕತೆ ಇದು. ಹಲವಾರು ಅಂದರೆ ತುಂಬ ಸಿಚುವೇಶನ್ಸ್ ನಡೆದಿರೋದು, ಮೈಸೂರಲ್ಲಿ ನಡೆದಿರೋ ಸಿಚುವೇಶನ್ನ ತೊಗೊಂಬಿಟ್ಟು ಒಂದು ಕ್ಯಾರೆಕ್ಟರಿಗೆ ಹಾಕಿದ್ದೀವಿ, ಅದೇ ಪಚ್ಚ. ಸೊ ಆ ಒಂದು it was a very transformative time ಮೈಸೂರಿಗೂ. ಅಂದರೆ ಅದು ಒಂದು ಕಡೆ ಫುಲ್ ಸಿಟಿನೂ ಅಲ್ಲ, ಒಂದು ಕಡೆ ಟೌನು ಅಲ್ಲ. ಆ ಟ್ರಾನ್ಸ್ಫಾರ್ಮೇಟಿವ್ ಟೈಮಲ್ಲಿ ಇವು ಪಚ್ಚ ಏನು ಮಾಡ್ದ ಮೈಸೂರಲ್ಲಿ, ಅವನದು ಛಾಪ್ ಹೆಂಗಿಟ್ಟ ಮೈಸೂರಲ್ಲಿ ಅನ್ನೋದೇ ಕತೆ. ಆ್ಯಂಡ್ ನಮಗೆ ಇರೋ ಮೇಜರ್ USP ಬಂದ್ಬಿಟ್ಟು ನಮ್ಮ ಟೈಮ್ ಪೀರಿಯಡ್. ಮೈಸೂರನ್ನ ಸುಮಾರು ಜನ ನೋಡ್ಬಿಟ್ಟಿದ್ದಾರೆ, ಮೈಸೂರನ್ನ ತೋರಿಸ್ಬಿಟ್ಟಿದ್ದಾರೆ ಮೈಸೂರನ್ನ ಅಂದರೆ. ಬಟ್ ಖಂಡಿತವಾಗ್ಲೂ ಒಂದು ಬೇರೆ ರೀತಿಯಲ್ಲಿ ನಮ್ಮ ಎಂಟೈರ್ ಟೀಮ್ ಬಂದ್ಬಿಟ್ಟು ಮೈಸೂರವರೇ, ರೈಟರು ಮೈಸೂರು, ಡೈರೆಕ್ಟರು ಮೈಸೂರವರೇ. ಸೊ ಆ ಒಂದು we are trying to show something very different of Mysore. ಇದ್ದಿದ್ದನ್ನೇ we want to show it in a much more bigger way, much more expansive way. So yeah, ನನಗೆ main USP of our movie is the time period and how to show Mysore.
Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.